ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವ ಈ ವರ್ಷಕ್ಕೆ 24ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಈ ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವದ ಅಂಗವಾಗಿ ಭಾರತದಾದ್ಯಂತ ಹಲವು ಭಾಷೆಗಳ ನಾಟಕಗಳು, ರಂಗತಂಡಗಳು ಕರ್ನಾಟಕಕ್ಕೆ, ಮೈಸೂರು ರಂಗಾಯಣಕ್ಕೆ ಆಗಮಿಸ್ತಾ ಇದ್ದಾವೆ. ತೆಲುಗು, ತಮಿಳು, ಕನ್ನಡ, ಮಲಯಾಳಂ, ಇಂಗ್ಲೀಷ್, ಹಿಂದಿ, ಅಸ್ಸಾಮಿ ಹೀಗೆ ಬೇರೆ ಬೇರೆ ಭಾಷೆಯ ನಾಟಕಗಳು ಇವತ್ತು ಈ ಬಹುರೂಪಿ ಉತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದಾವೆ. ಸುಮಾರು 22 ನಾಟಕ ಪ್ರದರ್ಶನಗಳನ್ನು ನಾವು ಜನವರಿ 14ರಿಂದ 19ರವರೆಗೆ ಆಯೋಜಿಸ್ತಾ ಇದ್ದೇವೆ. ಬಹುರೂಪಿ ರಾಷ್ಟ್ರೀಯ ನಾಟಕೋತ್ಸವದ ಅಂಗವಾಗಿ ಬಹುರೂಪಿಯಲ್ಲಿ ರಾಷ್ಟ್ರೀಯ ಚಲನಚಿತ್ರ ಉತ್ಸವ, ಜನಪದ ಉತ್ಸವ, ಮತ್ತು ಚಿತ್ರಕಲಾ ಪ್ರದರ್ಶನ, ವಸ್ತು ಪ್ರದರ್ಶನ, ಪುಸ್ತಕ ಮೇಳ, ಆಹಾರ ಮೇಳ, ಹೀಗೆ ಹಲವಾರು ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನಾವು ಆಯೋಜನೆ ಮಾಡಿದ್ದೇವೆ. ಈ ವರ್ಷದ ಬಹುರೂಪಿಯ ಬಹಳ ಮುಖ್ಯವಾದ ಸೇರ್ಪಡೆ ಏನಂದರೆ, ಈ ವರ್ಷ ನಾವು ಮಕ್ಕಳ ಬಹುರೂಪಿ ಅನ್ನುವ ಪರಿಕಲ್ಪನೆಯಲ್ಲಿ ಮಕ್ಕಳಿಗಾಗಿಯೇ ಒಂದು ಕಲಾಮಂದಿರದ ಇಡೀ ಆವರಣವನ್ನು ಮಕ್ಕಳಿಗೆ 5 ದಿನಗಳು, 6 ದಿನಗಳ ಕಾಲ ಮಕ್ಕಳ ನಾಟಕಗಳಿಗಾಗಿ ಮೀಸಲಿಟ್ಟಿದ್ದೇವೆ. 6 ದಿನಗಳು ಮಕ್ಕಳಿಗಾಗಿ ಬೇರೆ ಬೇರೆಯ ಮಲಯಾಳಂ, ಹಿಂದಿ, ಇಂಗ್ಲೀಷ್ ಸೇರಿದಂತೆ ಬೇರೆ ಬೇರೆ ಭಾಷೆಯ ಮಕ್ಕಳಿಗಾಗಿ ಮಾಡಿರುವ ನಾಟಕಗಳ ಪ್ರದರ್ಶನಗಳು ಕಲಾಮಂದಿರದಲ್ಲಿ ಆಗ್ತವೆ. ಅದರ ಜೊತೆಗೆ ಮಕ್ಕಳಿಗಾಗಿ ಪೇಂಟಿಂಗ್ ಎಕ್ಸಿಬಿಷನ್ ಇರ್ಬೋದು, ಅಥವಾ ಅವರಿಗೆ ಬುಕ್ ಎಕ್ಸಿಬಿಷನ್ಸ್ ಇರ್ಬೋದು. ಮಕ್ಕಳಿಗಾಗಿ 2 ದಿನಗಳ ಕಾಲ ಶನಿವಾರ ಮತ್ತು ಭಾನುವಾರ 2 ದಿನ ಮಕ್ಕಳ ಚಲನಚಿತ್ರೋತ್ಸವ ಇರ್ಬೋದು. ಹೀಗೆ ಮಕ್ಕಳಿಗೆ ಒಂದು ಸಪ್ರೇಟ್ ಆದಂಥ ಮಕ್ಕಳನ್ನು ಒಳಗೊಂಡಂತೆ ಈ ಒಟ್ಟು ಬಹುರೂಪಿಯನ್ನು ಈ ವರ್ಷ ನಾವು ರೂಪಿಸಿದ್ದೇವೆ. ಈ ಬಹುರೂಪಿಯ ಉದ್ಘಾಟನೆ ಅಂದರೆ ಸುಮಾರು 13ನೇ ತಾರೀಕು, 14ನೇ ತಾರೀಕು, 15ನೇ ತಾರೀಕು ಹಲವು ರೀತಿಯಲ್ಲಿ 13ನೇ ತಾರೀಕು ಸಂಜೆ 5:30 ಗಂಟೆಗೆ ಕಿಂದರಜೋಗಿ ಆವರಣದಲ್ಲಿ ನಮ್ಮ ಜನಪದ ರಂಗ ಉತ್ಸವದ ಉದ್ಘಾಟನೆ ಆಗತ್ತೆ. ಈ ಜನಪದ ರಂಗ ಉತ್ಸವ ಈ ಏನಂದರೆ ಸೌತ್ ಸೆಂಟ್ರಲ್ ಝೋನಿನ ಹಲವು ಬೇರೆ ಬೇರೆ ರಾಜ್ಯಗಳ ಕಲಾ ತಂಡಗಳು ಬಂದು ಇಲ್ಲಿ ಕಲಾ ಪ್ರದರ್ಶನವನ್ನು ಮಾಡ್ತವೆ. ಈ ಕಲಾ ಪ್ರದರ್ಶನಕ್ಕೆ ಸ್ಥಳೀಯ ಕಲಾವಿದರು ತಂಡಗಳು ಕೂಡ ಭಾಗವಹಿಸ್ತವೆ. ಈ ಕಲಾ ಪ್ರದರ್ಶನ ಪ್ರತಿದಿನ ಸಂಜೆ 5:30ರಿಂದ 6:30ಗೆ ಇದು ಯಾವುದು ನಮ್ಮ ಕಿಂದರಜೋಗಿ ಆವರಣದಲ್ಲಿ ನಡೆಯುತ್ತೆ. ಅದರ ಉದ್ಘಾಟನೆಯನ್ನು ನಾವು 13ನೇ ತಾರೀಕು ಸಂಜೆ 5:30ಗೆ ಕಿಂದರಜೋಗಿ ಆವರಣದಲ್ಲಿ ಮಾಡ್ತೇವೆ. ಅದನ್ನು ಈ ಪೂಜಾ ಕುಣಿತದ ಜನಪದ ಕಲಾವಿದೆಯಾದ ಸವಿತಾ ಚಿರ್ಕುನೆಯ ಅವರು ಉದ್ಘಾಟನೆಯನ್ನು ನೆರವೇರಿಸಲಿದ್ದಾರೆ.